ರೊಕಿನವನ ಅಲ್ಲ ಸೊಕಿನವನ ಅಲ್ಲ, ಬಡತನ ಬಾಳೈತಿ. ಮಣಿದೇರಾಣಿ ಮಾಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದನ ಯಾಗಣತಿ. ಛೇ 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 ಛೇ, ಅವನವನ ದೀಪ ಹಚ್ಚಿ ಹುಡುಕ್ಯಾಡಿದ್ರು ಸಿಗವಲ್ತು ಆ ಚಂದ್ರಿ ಮಣಿ. ಏ ಬಡಿಕ್ಯಾ ಸತ್ಯ, ಆ ಚಂದ್ರಿನ ಸಿಕ್ಕಿದ್ರು ನಿಮಗ? ಸಿಕ್ಕಳಂದ್ರ ಬಾ ಹೇಳ್ರಿ ಹೋಗಿ, ನಾನು ಬಂದು ಭೇಟಿ ಆಗಂತ ಹೇಳಿ. ಓಹೋ, ಆ ನಾರ್ ಇದ ದಾರಿ ಹಿಡ್ಕೊಂಡ್ ಎತ್ಲಾಗ ಬರಾಕತೈತಿ. ಬರ್ಲಿ ಬರ್ಲಿ.
ಎಲ್ಲಾರು ಮನೆಗೆ ಹೋಗ್ಬಿಟ್ರೇನ? ಏನ ಎದಕ್ ಹೋಗ್ಯಾರ?
ಚೂರ್ ಚೂರ್ ದಿನ ಹೋಗ್ಯಾರ.
ಚೂರ್ ಚೀ ಏನ್ ಮಾತಾಡ್ತೇವ ನೀ? ಹೇಳಿ ಅಣ್ಣ.
ಏ ಅಣ್ಣ ಅನ್ಬಾರ್ದು ಹಿಂಗ ಹೇಳಿಲ್ಲ ಅಣ್ಣ.
ಸುಮ್ಕಣ ನೀ ಏನ್ ಚೂರು ಚೂರು ಅನ್ಕೋ. ಮಾಮ ಈಗ ನಂದತ್ ನಾ ಎಬಸ್ತಾನೆ ಕೇಳು.
ಮಾಮ ಸ್ವಲ್ಪ ತಡಿ ನಾನೇ ಯಾವಸಲ ಅವ್ರದ್ರ ಆಗ್ಲೆ.
ಎಬಸ್ತಾನೆ.
ಯಾವ
ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಆಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತನ ಕಡೆಗಾಗಿ ಬಾರು ನನ್ನ ಹಿಂದಿಂದ, ಗೆಳೆಯ ನೋಡುನ ಮುಂದಿಂದ, ಸಜ್ಜಾಗಿ ನಿಂತೆನ ನಾಯಿಂದ. ಏನಾಗತೈತಿ ಆಗಲಿ ಮಾವ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳೆಯ ನಿನ್ನ ಸಂಬಂಧ. ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರು ದನ ಕಾಯೋದಕ, ದನ ಕಾಯೋದಕ. ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರು ದನ ಕಾಯೋದಕ, ಎಮ್ಮೆ ಕಾಯ.
ಹೈಸ್ಕೂಲ್ ಕನಿ ಫೇಮಸ್.
ಹೌದು.
ನಾ ಕುಡಿತೇನ ಒರಿಜಿನಲ್ ಚಾಯ್ಸ್, ಎನಗಿಚ್ಚ ಮಾರ್ತಿ ಲೇಸ, ನೀ ಇನ್ಸ್ಟಾ ಕಮ್ಮಿಕ್ಕಿದ್ದ ಪೇಸ, ಗೋ ಕಾಕ ಕರ್ದಂಟ ನಂಗ ತಿನ್ನಸ, ಆಮ್ಯಾಲ ಡಿಗ್ಗಿ ಚಕ್ಕ ಡ್ಯಾನ್ಸ. ಗೋ ಕಾಕ ಕರ್ದಂಟ ನಂಗ ತಿನ್ನಸ, ಆಮ್ಯಾಲ ಡಿಂಗಿ ಚಕ್ಕ ಡ್ಯಾನ್ಸ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತೆನಸಾಕ ಮುಖಕ ಕರ್ದಂಟ. ಆಹಾ, ಬಿಟ್ಟಿದಿ ದಾಡಿ ಹಿಡಿಸಿ ಜೋರಾಡಿ ನಿನ್ನ ಚಂದ ನಿನ್ನ ಬಾಡಿ.
ಅದಿಯ ಗಿಚ್ಚ ಹಿಡಿಸಿ ನಿನ್ನ ಕೂದಲ ಕೋಳಿ ಪುತ್ತ. ತಿಂತೀನಿ ಗುಟಕ, ಆಡ್ತೇನಿ ಮಟಕ, ಹೋಗುತ್ತೇನ ಪಚಕ ಪಚಕ.
ತಿನ್ಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ.
ಬಿಡ್ತೀನ್ರಿ ಬಿಡ್ತೀನ್ರಿ, ಹುಡುಗ ತಿನ್ನೋದ್ ಬಿಡ್ತೀನಿ, ನೀನ ನನ್ನ ಲವರ್, ನಿಮ್ಮ ತಮ್ಮ ತಲ ಕಾಲ್ ಮಾರಿ.
I love you ರೀ, I love you ರೀ, ಮಾಮಾರಿ, I love you ರೀ. ಆಡಲ್ಲ.
ಹೋಗಿಲೆ.
ನೀ ಮೈಕ್ ಮುಟ್ಬೇಡ. ಯಾವ
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರಿಸ, ಮುತ್ತಿನ ಶರ್ಗ ಸರಸ, ಎಲ್ಲೈತಿ ಲೈಸನ್ಸ?
ಏನು?
ಕೊಟ್ ನೋಡು ಒಂದು ಚಾನ್ಸ. ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗದು ಮೈ ಕೈ ನೋವ.
ಹಾ
ಮಮ್ಮ ತಡ್ಕೊಳ್ಳಬೇಕೀಗ ನೋವ.
ಮಾಮ, ಇಲ್ಲ ಪೋಸನ ಕೇಳ. ಕರಿತನ ಬಾರ, ತರತನ ಕಾರ, ಮಾಮ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ. ಕರಿತನ ಬಾರ, ತರತನ ಕಾರ, ಮಾಮ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ. ಜೀವನ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಐ ಪೈಲೆ ಜೋರ.
ಕಸಮಲ್ಲ ಹುಡುಗಿ ಇನ್ಸ್ಟಾದಾಗ ನೋಡಳ ಪ್ರೊಫೈಲ, ಕಳಿಸ್ಯಾಳು ಒಂದದಿಲ್ಲ ಏನಿಗೆ ಡೇರಿಂಗ ಮಾಮ ಕಣ್ಣಾಗ ಬೈರಿಂಗ, ಏನಿಗೆ ಡೇರಿಂಗ ಮಾಮ ಕಣ್ಣಾಗ ಬೈರಿಂಗ.
ನೀನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ರು ಯಾವನಿಗೂ ಎದೆಯ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗ ನನಗ್ಯಾರೋ ಇಲ್ಲ. ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ, ಏ ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ, ನೀ ಕುಂತ ತಿನ್ನುವಟ ದೊಡದ ಎತ್ತನ ಮಾವಯ್ಯ ಮಾವಯ್ಯ.
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಐತಿ ಪುಣ್ಯ. ಚಾತಿನ ಮರಿ ತಿನ್ನ ಕರೆದರು ಚೆನ್ಯ, ಚಾತಿನ ಮರಿ ತಿನ್ನ ಕರೆದರು ಚೆನ್ಯ, ಬರ್ತಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ.
ಲವ್ ಆತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅನ್ನತಿತ್ತು. ಲವ್ ಆತೋ ಲಪಡಾತೋ ಮನ್ನಿ ಉಂದ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೆ ಅನ್ನತಿತ್ತು. ತಾಪಾತೋ ತ್ರಾಸಾತೋ ಹೆಂಗ ಮರೆಯುವುದು ತಿಳಿವಾತೋ, ನಾವಾಡಿದ ಎಲ್ಲಾ ಮಾತು.
ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಮುಂದ ತಡಿ ತಡಿ ಈಚೆ ಕಡೆ ಎಂಟ್ರಿ.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ಮಾಮ ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯ ನಂದ ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನಿ ಮೋಸಾದ ಜೀವದ ಗೆಳೆಯರೆಂದ. ಬರವಲ್ಲಿ ನಗವಲ್ಲಿ ಊರ ಹೊರಗಿನ ಬೋರಿಗೆ ಬರವಲ್ಲಿ, ಜೀವ ನೀನು ದೇಹ ನಾನು ಅನತಿದೆಲ್ಲ ನನ್ನ
ನಿನ್ನಿಂದ ಹಾಳಾದ ಹೈ ಪಾಯಿ ಹುಡುಗ,
ಏನ್ ಮಾಡಿನ
ಹೌದಾ ಅನ್ನುವಂಗಿದ್ದ ಚಿಲುಬಾಯಿ ಊರಾಗ.
ಈಗೇನಾತು?
ಮನಿಗಿ ಮಗನೂ ಅಲ್ಲ, ಸ್ಮಶಾನಕ ಹೆಣನೂ ಅಲ್ಲ, ಮೊದಲಿನ ಕಿಮ್ಮತ್ತ ಊರಾಗ ಉಳಿಲಿಲ್ಲ. ಮನಿಗಿ ಮಗನೂ ಅಲ್ಲ, ಸ್ಮಶಾನಕ ಹೆಣನೂ ಅಲ್ಲ, ಮೊದಲಿನ ಕಿಮ್ಮತ್ತ ಊರಾಗ ಉಳಿಲಿಲ್ಲ. ಬೇಕಾದಾಗ ರಗಡ ಕೊಟ್ಟಿ ರೊಕ್ಕ, ಬಿಟ್ಟ ಹೋದ ಮ್ಯಾಲ ಹಚ್ಚಿ ಇಟ್ಟಿ ಲೆಕ್ಕ. ನಿನಗ ಬರಬಂತ ಸೊಕ್ಕ, ಅದಕ್ಕ ಮಾಡ್ತಿದ್ದೀಯ ಮಗ. ಕೇಳಿ ಕೇಳಿದೆಲ್ಲ ಕೊಡಿಸ್ಯನ ನಿನ್ನ ಹೆನಕ, ಕೇಳಿ ಕೇಳಿದೆಲ್ಲ ಕೊಡಿಸ್ಯನ ನಿನ್ನ ಹೆನಕ.
ಈಗ ನಂದೈತಿ, ನೀ ಜರ ಮೈಕ್ ಯಾಕೊಂಬಿಡು. ಕೇಳ ಮಾಮ. ನಾ ಸಿರೋಳ ಹುಡುಗಿ ಆಗರಿಲ್ಲ, ನಿನಗ ತಿನ್ನಾಕ ಕೊಡತೀನ ಬೆಲ್ಲ.
ಕೊಡ ಕೊಡ.
ಅಟ್ಟದ ಆಸೆ ನನಗಿಲ್ಲ, ನನ್ನ ಮುಂದ ನಿಂದೆ ನಡಿಯಲ್ಲ.
ನಡ್ಸತನ.
ಲಾ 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 ಲಾ. ಏ ಮಾವ ಮುದ್ದು ಮಾವ ನೀ ನನ್ನ ಹಮ್ಮೀರ. ಏ ಮಾವ ಮುದ್ದು ಮಾವ ನೀ ನನ್ನ ಹಮ್ಮೀರ. ಮಾಮ ಜಾಗೀಲೆ ಇಟ್ಟಗೋರ ನಿನ್ನ ಗಿಂಡಿ ಕಣ್ಣಲ್ಲ ಅನ್ನಿಸ್ತಾರ. ನಮ್ಮ ನಾಟಕ ಹುಡುಗ್ಯಾರ ನಿನ್ನ ಜೋಡ ಕಬಡ್ಡಿ ಆಡ್ತಾರ.
ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಗಿಡ್ಡಿ ಬಾಯಾಗ ಇಡತೇನ ಉಂಡಿ. ಶೆಟ್ಟಿಗೆ ಹೋಗೋಣ ಗಿಂಡಿ.
ಕೊಡ್ತನ ಬಾಯಾಗ
ಶೆಟ್ಟಿಗೆ ಹೋಗೋ ನಡಿ ಗಿಂಡಿ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನೋ ಪ್ಯಾಸನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನೋ ಪ್ಯಾಸನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕಠಿಣ ಟೆನ್ಷನ್ನ.
ಬಿಟ್ಟರ ಹನುಮಪ್ಪ ಹೊರಗ ನೋಡಿ ಅಕ್ಕ ಮರಗ ನೀನು
ಎಬಸ್ಲೇ ಸಾಕ.
ಎಬ್ಸುಂತವಲ್ಲ.
ಎಬಸ್ ಅಂದ್ರೆ ಎಬಸು ಪಕಿನ.
ಯಾವಸ್ ಬೆಳಗಾಲ ಆಗ ಒಂದು.
ಬಾಜು ನಿಂತಾರ ಸಣ್ಣಿ ಮಾಡಕಂತಾರ ಜರ ನೋಡು ನೋಡು. ಎಬಸ್ಲೇನ?
ಯಾವಸ್ ಯಾವಸ ಯಾವಸ ತೋರ್ಸುದು ತೋರಿಸ್ತಿ ಚಂದಂಗಿ ತೋರಿಸ.
ಏ ಸಲ ತೋರಿಸ್ಲಿ?
ಬೇಡಂದೆ ಇಲ್ಲಿ ಕೇಳಂಗಾರ.
ಎರಡನೇದಿದು.
ತಲೆ ತುಂಬ ಶರ್ಗ ಮೈ ತುಂಬ ಜಂಪರ ಹಾಕೋದು ಕಲ್ಲು ಪಾರ. ಎಡ ಮುರ ಹಡೆಯುವ ವಯಸ್ಸಾದ್ರು ಹೆಣ್ಣು ಹಾಕತಿ ಪರ್ಕಾರ. ತಲೆ ತುಂಬ ಶರ್ಗ ಮೈ ತುಂಬ ಜಂಪರ ಹಾಕೋದು ಕಲ್ಲು ಪಾರ. ಎಡ ಮುರ ಹಡೆಯುವ ವಯಸ್ಸಾದ್ರು ಹೆಣ್ಣು ಹಾಕತಿ ಪರ್ಕಾರ.
ಒಳಗ ನೀ ಒಳಗ ಹೋಗಿ ಬಿಡ, ನಾ ಮುಂದೆ ಕೂತಾನ ಯಾವನ ಕರ್ಕೊಂಡು ಮಾಡ್ತೀನಿ.
ಕಾಕದಾರ ನೋಡಲ್ಲ ಶನಿವಾರ ಅವ್ರ ಕೈಯಾಗ.
ಎಲ್ಲಿ ಕುರ್ಸಾಲೆ ಗಂಟೆ ಬಿದ್ದೇವ ನೀ ಹಿಂದೆ ಸರ್ ನಿಂದ್ರ ಒಳಗ ಹೊಂಟ ನೀವು. ರೀ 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 ಸ್ವಲ್ಪ ದಾರಿ ಬಿಡ್ತೀರೇನು? ಅಯ್ಯೋ ನೀನಾ? ಅಲ್ಲನಾ
ಹಾ, ಮುಂದೆ ಪೂಚಲ.
ಅಲ್ಲ, ಇಲ್ಲಿ ನಿಂತೆಲ್ಲ ಎಲ್ಲಿ ಹೊಂಟಿ?
ಅಲ್ಲಿ ಅಡ್ಡಿ ಇಲ್ಲ ಚಂದ್ರಿ.
ಯಾವ ಇವು ಇವೆಲ್ಲ?
ನಾಳೆ
ಯಾವ ಇವು ತಿರುಬೋಗಿಗಳೆಲ್ಲ?
ಬನ್ನಿ ಒಂದ್ ಕೆಲಸ ಕೊಡ್ತೇನೆ ಅಂತ ಹೇಳಿ ಮತ್ ನನಗ ಇಲ್ಲಾಕ ನಿಂತಿ ಅಂತ ಕೇಳ್ತಿ.
ಅಲ್ಲ ಚಂದ್ರ, ನಾನು ಯಾರ್ದಂತ ನೆನಪಿಟ್ಕೊಳ್ಳಿ, ಏಸ್ ಮಂದಿದಂತ ನೆನಪಿಟ್ಕೊಳ್ಳಿ? ಆ ತೆಗ್ಗಿನ ಮನಿ ತಿಪ್ಪಣ್ಣಾಜ ಬರ್ತಾನ ಚಂದ್ರಿ, ಮೊನ್ನೆ ನಾ ಹೇಳಿದ ಕೆಲಸ ಈಗ ಹೇಳೋ ಕೆಲಸ ಈ ಎಡ್ಡು ಕೂಡಿಸಿ ಮಾಡ್ಕೊಂಡ್ ಬರೋ ನಡಿ ಅಂತಾನ. ಮತ್ತೆ ನಾ ಬಾಜು ಮನಿ ಬಸ್ಸು ಬರ್ತಾನ, ಚಂದ್ರಿ ಎಲ್ಲಿ ಹೋದಿ?
ಇಲ್ಲ ಇಲ್ಲ
ಈಗ ವಯಸ್ಸೈತಿ, ಮುಪ್ಪಿನ ಕಾಲದಾಗ ಮೂಲಿ ಹಿಡ್ಕೊಂಡ್ ಮನ್ಯಾಗ ಕುಂಡಿರ್ತಾನ, ನಡಿ ನನ್ನ ಕೆಲಸ ಕೊಡಸು ಅಂತಾನ. ಹಿಂಗಾದ್ರ ನಾ ಯಾವಂದತ್ತ ನೆನಪಿಟ್ಕೋಬೇಕು? ಯಾವ ಗಿಡ್ಡಿ ಅಂದ್ ಹೋದ್ರ ನಾನು ತಿಂದೆ ನಿಂದ.
ನೋಡಕ್ಕೆ
ಹಾ, ಯಾರ್ದಂತ ನೆನಪಿಟ್ಕೋಬೇಕು ನಾನು?
ನೋಡ ಚಂದ್ರಿ, ಮೊದಲ ನನಗ ಕೆಲಸ ಇಲ್ಲ, ಇನ್ನೊಬ್ರಿಗೆ ಎಲ್ಲಿ ಕೊಡ್ಸೋನು? ಮೊದಲು ನಂದು ಮುಗಿಸ, ಮುಂದಿನ ನೋಡಂತೆ.
ಆಯ್ತಳಪ್ಪ, ನಿಂದ ಮುಗಿಸ್ತೀನಿ. ಎಷ್ಟ್ ತಂದಿ, ಎಷ್ಟ್ ಐತಿ
ಏನ ಚಂದ್ರಿ, ಅದ ಎಷ್ಟೈತಿ ಅಂತ ಕೇಳಿದ್ದೆ.
ರೊಕ್ಕ? ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಾನು ಕೊಡ್ತಾನಲ್ಲ, ನಮ್ಮ ಅಪ್ಪ ಯಾಕೆ ಬೇಕು ಮಾತು ನಿನಗ?
ಹಾ, ಎರಡ್ ತಂದಿ ತೆಗಿ ಹಣ ಪಟ ಪಟ
ಹಾ ಹೇಳ, ಮೊದಲು ಹೇಳ ಕೆಲಸ ಯಾವ್ದ?
ಹೊಯ್ಕೋತನ ಮತ್ ಲಾಭ ಲಾಭ ಹೊಯ್ಕೋತನ ಮತ್ ನಾ ಗಿಡ್ಡಿ ಅಂದ್ರ
ಮತ್ತೆ ಗಿಡ್ಡಿ ಗಿಡ್ಡಿ ಅಂತ ಉದ್ದೆ ಅಂತಾರೇನ?
ನೀವು ಉದ್ದದೇನೋ ಕುಸಲೆ ಮತ್ ಸುಮ್ ಕುಂಡು ಮತ್ತೆ ಗಿಡ್ಡಿ ಅಂತ ಅಸಹ್ಯ ಆಗೋಲ್ಲ ನಿನಗ?
ನಿನ್ನಟದಲ್ಲ ಮತ್ತ. ಏ ಆಗ ನಿಂಗು
ನಾ ಗಿಡ್ಡ ನೀ ಗಿಡ್ಡಿ, ನೀ ಗಿಡ್ಡಿ ನಾ ಗಿಡ್ಡ.
ಐತ್ ನೋಡ.
ಏಯ್, ಕೆಲಸ ಅನ್ಕ ಭಾರಿ ಐತಿ, ಅದ್ರ ಸಂಬಳನ ಸ್ವಲ್ಪ ಕಡಿಮೆ ಐತಿ.
ಹುಡುಗಿ ಸಂಬಳ ಕಡಿಮೆ ಕೊಟ್ರೆ ಪರವಾಗಿಲ್ಲ, ನಾ ಮಾಡ್ಕೊಂಡು ಹೋಗ್ತಾನ. ನಾ ಮಾಡೋ ದಗದ ಮಾತ್ರ ಅವನು ಮಸ್ತ್ ಇರ್ಬೇಕ.
ಏ, ನೀ ಕೆಲಸ ಜ್ವರ ಮಾಡು ತಡ ಆದ್ರೂ ಪರವಾಗಿಲ್ಲ, ಆದ್ರೂ ನೀನ್ ನೆನಸ್ತಾರ ಅಂತ ಕೆಲಸ ಐತಿ ಅದು.
ಹಾ, ನನ್ನ ನೆನ್ಸರ್ ಅಂದ್ರೆ ಹುಡುಗಿ ಅದ್ಯಾವ್ದ ಕೆಲಸ?
ಹಾ, ಅದಲ್ಲ ಪೈಖಾನಿ ಕ್ಲೀನಿಂಗ್.
ಏ ಗಿಡಿ,
ಮತ್ತ ಅಣಿಬೇಡ ಅಣಿಬೇಡ ಹೊಯ್ಕೋತನು ಮತ್ತ ಗಿಡ್ಡಿನ ಅಂತ ನೀವು ಕುರ್ಸಾಲೆ. ಅದ ನೋಡು ಪೈಖಾನಿ ಕ್ಲೀನಿಂಗ್.
ಏ ಹುಡುಗಿ, ಗತಿ ಇಲ್ಲ ಗಣಸು ಮಾಡಿದೆ ನಾನು ಪಾಕಲ್ ತೊಳ್ಯಾಕ.
ಹಾ ಹಾ,
ಅವನು ಇಟಿಂಗ್ ಬಿಡಕ್ ಹೋದ ಅವ್ನು 3 ತಿಂಗಳ 3 ಲಕ್ಷ ರೂಪಾಯಿ ತುಂಬಾರು ಮಗಾನ. ಇದು ಬರೇ ಅವನವನ ಬರೇ ನೀ ನಾನು ಪಕ್ಕ ತೊಳಕ ಕಿಮ್ಮತ್ ಏನ ಬಾರ್ದು ನಂದ.
ಇಟ್ಟಂಗಿ ಬಡದ ಬಡದ ಅದನ್ನ ಮಾಡಬೇಡ್ದ, ಪಾಯ್ಕಾನಿ ಸ್ವಲ್ಪ ತಿಕ್ಕಬೇಕು.
ಹಾ, ಅದಕ್ಕೆ ನೀ ಇದಿಲ್ಲ ತಿಕ್ಕೋತ್ ಹೋಗೋ ಕಡೆ ಮಮ್ಮ ಯಾರು ತಿಕ್ಕಿದ ಪಕನೀಕೆ.
ಏ, ನಾ ಯಾಕೆ ಬರ್ಲಿ? ಅಲ್ಲ, ಇದ ಕೆಲಸಕ್ಕೆ ನನಗ ಕೊಡಸು ನಿನಗ ಕೊಡಸು, ನನಗ್ ಕೊಡಸು ನಿನಗ ಕೊಡಸು ಅಂತ ಕ್ಯೂ ಹಚ್ಚ ಹುಡುಗರ. ನೀ ನೋಡ್ರ ಒಲೆ ಅಂತೇನ
ಅದನ್ನ ಯಾವಾಗಾರ ಕೊಡ್, ನನಗ ಕೆಲಸ ಬೇಡ, ನನಗೊಂದು ಬ್ಯಾರೆದ್ ನೋಡ.
ಮತ್ತು ಏ ನನಗೆ ಗಿಡ್ಡಿ ಅಂದಿ ನೀನ್ ಹೊತ್ತೆರ್ಬಿಡು, ನೀನ್ ಸಾಮಾನ ಮಾಯ ಆಗ್ಲಿ ಅದು.
ಹಂಗ ಅನ್ಬೇಡ ಚಂದ್ರಿ, ರೊಕ್ಕ ಎಷ್ಟು ಹೋದ್ರು ಚಿಂತೆ ಇಲ್ಲ, ನನಗೊಂದು ಮಸ್ತ್ ಇರ್ಬೇಕು ನೋಡ ಅಂತದ್ ನೋಡ.
ಹಾ ಆತು ಬಿಡಿಯಪ್ಪ, ನೋಡ್ತೀನಿ, ನೋಡೇ ಬಿಡ್ತೀನಿ, ನೋಡೇ ಕೈ ಬಿಡ್ತೀನಿ ಹೊತ್ತಿರ್ಬಿಡ್ದ.
ಕೊಡ್ಸಲಿ ಬಂಗಾರ, ಬಂಗಾರ ಕೊಡ್ಸಲಿ, ಬಂಗಾರ ಬಂಗಾರ.
ಹ್ಮ್, ಪಗಾರ ಬ್ಯಾಡ್ಯಪ್ಪ.
ಇವನ ಬದಲ ನೀನ ಆಗೋದಿತ್ತ, ಇಬ್ರು ಕೂಡಿ ಕುಸ್ತಿ ಆಡ್ತಿದ್ದೀವಿ ಸದ. ಯಬಸ್ ಮಾಸ್ತರ್.
Hello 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 hello.